ಆ ಗ್ಯಾರಂಟಿಯನ್ನ ನಾವು ಕೊಡ್ತೀವಿ, ನೀವು ಕೊಟ್ಟು ನೋಡೋದಷ್ಟೇ ಕೆಲಸ ಮಾಡಿ.
ನನಗೇನು ಬೇಡ, ನನಗೇನು ಆಸೆನೂ ಇಲ್ಲ, ನನಗೆ ಯಾವ ಪದವಿ ಆಸೆಗಳೂ ಇಲ್ಲ.
ನಿನ್ನೆ ರಾತ್ರಿ ಕಾಂಗ್ರೆಸ್ ತನ್ನ ಮೂರನೇ ಪಟ್ಟಿ ಬಿಡುಗಡೆ ಮಾಡಿದ್ದು, ರಾಜ್ಯದ 17 ಕ್ಷೇತ್ರಗಳಿಗೆ ಹುರಿಯಾಳುಗಳನ್ನ ಅಂತಿಮ ಮಾಡಿದೆ. 8 ಹೊಸ ಮುಖಗಳಿಗೆ ಅವಕಾಶ ಸಿಕ್ಕಿದ್ದು, 5 ಮಹಿಳೆಯರಿಗೆ ಅವಕಾಶ ಸಿಕ್ಕಿದೆ. ಜೊತೆಗೆ 30 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ 4ರಿಗೆ ಈ ಪಟ್ಟಿಯಲ್ಲಿ ಅವಕಾಶ ಇದೆ. ಆದರೆ ಈ ಪಟ್ಟಿಯಲ್ಲಿ ಕನಿಷ್ಠ 8 ಮಂದಿ ಕುಟುಂಬ ರಾಜಕಾರಣದ ಭಾಗವೇ ಆಗಿರೋರು. ಗೆಲ್ಲುವ ಮಾನದಂಡ ಅನುಸರಿಸಿರೋ ಕಾಂಗ್ರೆಸ್ ಬಹುತೇಕ ಸಚಿವರು ಮತ್ತು ಉನ್ನತ ಸ್ಥಾನದಲ್ಲಿ ಇರೋರ ಸಂಬಂಧಿಗಳಿಗೆ ಮಣೆ ಹಾಕಿದೆ. ಆ ಮೂಲಕ ಅವರಿಗೆ ಗೆಲ್ಲಿಸ್ಕೊಂಡು ಬರುವ ಜವಾಬ್ದಾರಿ ನೀಡಿ ಹೆಚ್ಚಿನ ಸ್ಥಾನದ ನಿರೀಕ್ಷೆಯಲ್ಲಿದೆ. ಈ ನಡುವೆ ಪಟ್ಟಿ ಬಿಡುಗಡೆಗೆ ಮೊದಲೇ ಎದ್ದಿದ್ದ ಬಾಗಲಕೋಟೆ ಅಸಮಾಧಾನ ಪಟ್ಟಿ ಪ್ರಕಟ ಆದ ನಂತರ ಮತ್ತಷ್ಟು ಹೆಚ್ಚಿದೆ. ಕಳೆದ ಬಾರಿ ಬಿಜೆಪಿಯ ಗದ್ದಿಗೌಡರ್ ವಿರುದ್ಧ ಸ್ಪರ್ಧೆ ಮಾಡಿ ಸೋತಿದ್ದ ವೀಣಾ ಕಾಶಪ್ಪನವರ್ ಈ ಬಾರಿಯೂ ಟಿಕೆಟ್ ಆಕಾಂಕ್ಷಿಯಾಗಿದ್ರು. ಆದರೆ ಅವರಿಗೆ ಟಿಕೆಟ್ ಕೈತಪ್ಪಿದೆ. ಪತಿ ವಿಜಯಾನಂದ ಕಾಶಪ್ಪನವರವರ ಒತ್ತಡ, ಪಂಚಮಸಾಲಿ ಸ್ವಾಮೀಜಿ ಜಯಮೃತ್ಯುಂಜಯ ಸ್ವಾಮೀಜಿ ಲಾಬಿ ಹೊರತಾಗಿನೂ ಇಲ್ಲಿ ಸಚಿವ ಶಿವಾನಂದ ಪಾಟೀಲ್ ಪುತ್ರಿ ಸಂಯುಕ್ತ ಪಾಟೀಲ್ ಕಣಕ್ಕೆ ಧುಮುಕಿದ್ದಾರೆ. ಇದರಿಂದ ವೀಣಾ ಬೆಂಬಲಿಗರು ಪ್ರತಿಭಟನೆ ನಡೆಸಿ ಕಾಂಗ್ರೆಸ್ ಕಚೇರಿಗೆ ಮುತ್ತಿಗೆ ಹಾಕೋ ಪ್ರಯತ್ನವೂ ನಡೆದಿತ್ತು. ನಿನ್ನೆಯಿಂದ ಸಾಮಾಜಿಕ ಜಾಲತಾಣದಲ್ಲಿ ವೀಣಾ ಕಾಶಪ್ಪನವರ್ ಮತ್ತು ಸಂಯುಕ್ತ ಪಾಟೀಲ್ ಬೆಂಬಲಿಗರ ವಾರ್ ನಡೆದೇ ಇದೆ. ಪಕ್ಕದ ಜಿಲ್ಲೆಯವರಿಗೆ ಟಿಕೆಟ್ ನೀಡಲಾಗಿದೆ, ನಾವು ಸಂಯುಕ್ತಾಗೆ ಬೆಂಬಲಿಸೋಲ್ಲ ಅಂತ ಒಂದಷ್ಟು ಕಾಂಗ್ರೆಸ್ ಕಾರ್ಯಕರ್ತರು, ವೀಣಾ ಬೆಂಬಲಿಗರು ಹೇಳ್ತಿದ್ದಾರೆ. ಹೇಗ್ ಗೆಲ್ಲಿಸ್ಕೊಂಡ್ ಬರ್ತಾರೆ ನೋಡ್ತೀನಿ ಅಂತ ಮೊನ್ನೆನೇ ಶಾಸಕ ವಿಜಯಾನಂದ ಕಾಶಪ್ಪನವರ್ ಸವಾಲ್ ಹಾಕಿದ್ರು. ಇಂದು ಬೆಂಬಲಿಗರ ಸಭೆ ಕರೆದಿದ್ದ ವೀಣಾ ಕಾಶಪ್ಪನವರ್ ಜೊತೆ ಹುನಗುಂದ ಶಾಸಕ ಪತಿ ವಿಜಯಾನಂದ ಕಾಶಪ್ಪನವರ್ ಕೂಡ ಸಭೆಯಲ್ಲಿ ಭಾಗಿಯಾಗಿದ್ರು. ಸ್ವತಂತ್ರ ಸ್ಪರ್ಧೆಗೆ ಬೆಂಬಲಿಗರಿಂದ ಒತ್ತಡ ಹೆಚ್ಚಿದೆ. ಸಭೆಯಲ್ಲಿ ಮಾತನಾಡಿದ ವೀಣಾ ಕಾಶಪ್ಪನವರ್, ನನ್ನ ಜಿಲ್ಲೆ ಜನರಿಗೆ ಸೇವೆ ಮಾಡೋಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಮಾತ್ರ ಪಕ್ಷದೊಂದಿಗೆ ಕೇಳಿರೋದು ನಾನು ಅಂತಾನೆ ಗಳಗಳನೆ ಅತ್ತು ಬಿಟ್ರು. ಎಐಸಿಸಿ ಅಧ್ಯಕ್ಷರಿಗೆ ಕರೆ ಮಾಡಿದಾಗ ನಿಮ್ಮ ರಾಜ್ಯ ನಾಯಕರು ಒಂದೇ ಹೆಸರು ಕಳಿಸ್ಬಿಟ್ಟಿದ್ದಾರಮ್ಮ ಅಂತ ಹೇಳಿದಾಗ ನನಗೆ ಬಹಳ ಬೇಜಾರಾಯ್ತು ಅಂತಾನೆ ಭಾವುಕರಾದ್ರು. ಸಭೆಯಲ್ಲಿ ಸೇರಿದ್ದ ಬೆಂಬಲಿಗರು ವೀಣಾ ಪರವಾಗಿ ಆಕ್ರೋಶ ಹೊರಹಾಕಿದ್ದು ನಡೀತು. ಮುಂದಿನ 2 ದಿನಗಳಲ್ಲಿ ನಿರ್ಧಾರಕ್ಕೆ ಬರಲಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗಿದ್ದು, ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠವಾಗಿರೋ ಕುಟುಂಬದ ನಿರ್ಧಾರ ಏನಾಗತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಇನ್ನು ಉಡುಪಿ ಚಿಕ್ಕಮಗಳೂರಿನಲ್ಲಿ ಜಯಪ್ರಕಾಶ್ ಹೆಗಡೆ ಕಣಕ್ಕಿಳಿದಿದ್ದಾರೆ. ಬೆಂಗಳೂರು ಉತ್ತರಕ್ಕೆ ಪ್ರಿಯಾಕೃಷ್ಣ ಹೆಸರು ಕೇಳಿ ಬಂದಿತ್ತಾದ್ರೂ ಅವರು ಒಪ್ಪಿಗೆ ಸೂಚಿಸಿಲ್ಲ ಅಂತ ಹೇಳಲಾಗಿದೆ. ಇಲ್ಲಿ ಶೋಭಾ ಕರಂದ್ಲಾಜೆ ಎದುರು ಅದೇ ಸಮುದಾಯದ ಪ್ರೊಫೆಸರ್ ರಾಜೀವ್ ಗೌಡ ಕಣದಲ್ಲಿದ್ದಾರೆ. ಇನ್ನೂ 4 ಕ್ಷೇತ್ರಗಳಿಗೆ ಹುರಿಯಾಳುಗಳು ಅಂತಿಮ ಆಗಬೇಕಿದೆ. ಬಳ್ಳಾರಿ, ಚಿಕ್ಕಬಳ್ಳಾಪುರ, ಕೋಲಾರ, ಚಾಮರಾಜನಗರಕ್ಕೆ ಅಭ್ಯರ್ಥಿಗಳು ಅಂತಿಮ ಆಗಬೇಕಿದೆ. ಚಿಕ್ಕಬಳ್ಳಾಪುರಕ್ಕೆ ಬಹುತೇಕ ರಕ್ಷಾರಾಮಯ್ಯ, ಕೋಲಾರಕ್ಕೆ ಎಲ್ ಹನುಮಂತಯ್ಯ ಮತ್ತು ಚಾಮರಾಜನಗರಕ್ಕೆ ಸಚಿವ ಮಹಾದೇವಪ್ಪ ಪುತ್ರ ಸುನಿಲ್ ಬೋಸ್ ಅಭ್ಯರ್ಥಿಯಾಗುವ ಸಾಧ್ಯತೆಗಳಿದೆ. ಬಾಕಿ ಇರುವ 4 ಕ್ಷೇತ್ರಗಳಲ್ಲೂ ಕುಟುಂಬದ ಕುಡಿಗಳಿಗೆ ಟಿಕೆಟ್ಗಾಗಿ ತೀವ್ರ ಲಾಬಿ ನಡೀತಾ ಇದೆ. ಈ ಪಟ್ಟಿಯಲ್ಲಿ 8, ಕಳೆದ ಪಟ್ಟಿಯಲ್ಲಿ 2, ಒಟ್ಟು 10 ಮಂದಿ ಪರಿವಾರದ ಹುರಿಯಾಳುಗಳು ಈಗಾಗಲೇ ಕಣದಲ್ಲಿದ್ದಾರೆ. ಇನ್ನೂ 2-3 ಕ್ಷೇತ್ರಗಳಿಗೆ ಅಂದ್ರೆ ಸುನಿಲ್ ಬೋಸ್ ಮತ್ತು ರಕ್ಷಾರಾಮಯ್ಯ ಕಣಕ್ಕಿಳಿದ್ರೆ, ಕುಟುಂಬದವರೇ ಬಂದ್ರೆ ಅಲ್ಲಿ ಕಾಂಗ್ರೆಸ್ನ ಕುಟುಂಬದ ಕೋಟ 50% ಮೀರಲಿದೆ. ಪಕ್ಷಕ್ಕಾಗಿ ನಿರಂತರವಾಗಿ ದುಡಿತಾ ಇರೋ ಕಾರ್ಯಕರ್ತರು ಮಾತ್ರ ಅಧಿಕಾರ ರಾಜಕಾರಣದಿಂದ ದೂರವೇ ಉಳಿಯುವಂತಾಗಿದೆ. ಗೆಲ್ಲುವ ಮಾನದಂಡ ಅನ್ನೋ ವಿಚಾರವನ್ನ ಇಟ್ಕೊಂಡು ಅವರನ್ನ ಹೊರಗಿಡ್ಲಾಗ್ತಿದೆ. ಈ ಗೆಲ್ಲುವ ಮಾನದಂಡ ಹಣ ಅನ್ನೋದನ್ನ ಬಿಡಿಸ್ ಹೇಳಬೇಕಿಲ್ಲ.
ಹಣ ಮತ್ತು ಅಧಿಕಾರ ಕುಟುಂಬದವರನ್ನ ಮತ್ತೆ ಮತ್ತೆ ಅಧಿಕಾರಕ್ಕೆ ತರ್ತಾ ಇದೆ. ಇದೇ ಸಂಪ್ರದಾಯ ಮುಂದುವರೆದ್ರೆ ರಾಜಕಾರಣ ಕೆಲವೇ ಕುಟುಂಬಕ್ಕೆ ಮಾತ್ರ ಸೀಮಿತ ಆಗಲಿದೆ.